ಕುಡ್ದು ಚರಂಟ್ ಪರಂಡಗೆಲ್ಲ ಮನೆ ಕಂಟಿದಲ್ಲೋ.
ಇಷ್ಟು ಆತು ನನ್ಗೆ ಹುಚ್ಚಾಸ್ಪತ್ರೆಗೆ ಸೇರ್ಸೋಕೆ ನೀನ್ ಯಾಕೆ ಹಿಂಗ್ ತಲೆ ತಿಂತಾ ಇದ್ದೀಯ ಅಂತ ನೀನ್ ಯಾರು?
ಆ ನಾನು ಯಾರು ಹೇಳು?
ಕುಡ್ದು ಬಿಡ್ತಾರೆ, ಲೆಕ್ಕದಷ್ಟು ಕುಡ್ದು ಬಿಟ್ರೆ ಯಾರಿಗ ತಲೆ ತಿನ್ಕೊಂಡ್ ಕುತ್ಕೊಳೋದು.
ಲೇ ನರಸಿಂಹ, ನರಸಿಂಹ,
ನಮ್ಮ ನಸಮುನ ಗುಂಜಿಕವು.
ಮಧ್ಯಾಹ್ನ, ನೆನ್ನೆ ಮಧ್ಯಾಹ್ನ, ಇವತ್ತು ಮಧ್ಯಾಹ್ನ ಅಲ್ಲ, ಐದು ರೂಪಾಯಿ ಕಮ್ಮಿ ಐತೆ ಅಂದು ಎಣ್ಣೆ ನೀನು ಏನಕ್ಕೆ ಕೊಡಲಿಲ್ಲ ನನಗೊಂದು ಪ್ಯಾಕೆಟು?
ಇದು ಬೋರಾಗಲ್ಲ, ನೀರೆಲ್ಲ ಒತ್ತಿ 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 ಕುಡಿ ಅಂತ ಕೊಡಕ್ಕೆ.
ಹ್ಞೂ ನೀನು ಲೇ, ನೀನು ನಮ್ಮ ದುಡ್ಡಾಗೆ ಮನೆ ಕಟ್ಕೊಂಡಿರೋದು,
ಹಾ ಹಾ ಯಾವ್ದೋ ನಿನ್ ನಿಂದು ನಿನ್ ಜಮೀನ್ ಮಾರಿ ಕೊಟ್ಟಿದ್ದು ಅಥವಾ ಸೈಟ್ ಮಾರಿ ಕೊಟ್ಟಿದ್ದು?
ನಮ್ಮ ದುಡ್ಡಾಗೆ ಗಾಡಿ ತಗೊಂಡಿರೋದು. ಲೇ, ನಾನು ಕಷ್ಟಪಟ್ಟು ದುಡ್ದು ಕುಡ್ದ್ಯಾಕೆ ಅಲ್ವ ನಿಮ್ಮ ನಿಮ್ಮ ಮನೆ.
ಲೇ ಟಿಕಾರಿಮ್ಕೊಂಡು ನಿನ್ ನ್ಯಾನ ಮಗ ಕುಡಿಯಕ್ ಬಾ ಅಂತ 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 ಹೇಳ್ತೀನಿ. ಟಿಕಾರಿಮ್ಕೊಂಡು ಇಕ್ಕಿಯೋ ಅಥವಾ ನನ್ಗೆ
ಬೆಳಿಗ್ಗೆ ಪೊಲೀಸ್ನವ್ರಿಗೆ ಹಿಡ್ಕೊಡ್ತೀನಲ್ಲೇ ಲೇ.
ನಿನ್ನಂತ ನಾಯಿ ನೂರೈವತ್ತೈದು
ಏನು
ಹ್ಮ್ ಇಟ್ಕೊಡವು.
ಎಷ್ಟು ಬಿಟ್ಟಿದ್ಯಾ ಬಡ್ಡಿ?
ಆ ಯಾಕೆ ನಿನ್ನ ನಮ್ಮ ಅಪ್ಪನ ಅಥವಾ ಏನ ನಮ್ಮ ಇದ ನೀನು
ಅನ್ಕೊಳ್ಳೋ ಅನ್ಕೊಳ್ಳೋ ನಿಮ್ಮ ಅಪ್ಪನೇ ಅನ್ಕೊಳ್ಳೋ.
ನಮ್ಮ ಅಪ್ಪನೇ ಅಂದು ಒಂದು ನಾನು ಕೇಳಿಲ್ಲ. ಆ
ಲೇ, ಈಗ ನಿಂಗೆ ಹೆಂಗೋ ನಿಮ್ಮ ಅಪ್ಪ ಇಲ್ಲ, ನನ್ನೇ ನಮ್ಮ ಅಪ್ಪ ಅನ್ಕೋ, ಅಪ್ಪ ಅನ್ನು.
ಅಪ್ಪ ಅಂತ ಅಂದ್ಬಿಟ್ಟು ನಮ್ಮ ಅವ್ವ ಕೆರ ಅಯ್ಯೋ ಅಮ್ಮನ್ನ ಕೆಪ್ಪ ಎಂತ ಕುಡುಕ್ ನನ್ನ ಮಗ ಮಾಡಿನ ಈಗ. ಮಾ ನಾ ಏಯ್ ಯಜಮಾನ್ರೆ ನನಗೆ ಫೋನ್ ಮಾಡಬೇಡಿ ಹೇಳಿದ್ದೀನಿ.
ಏಯ್, ಹ್ಞೂ ಮದ್ವೆಗೆ ಬಸ್ಸಲ್ಲಿ ಬರ್ಲೋ ಇಲ್ಲ ನಾನೇ ಸಪ್ಪಟೆ ಕಾರ್ ಮಾಡ್ಕೊಂಬರ್ಲೋ?
ಈ ಮೊಬೈಲ್ ತಗೊಂಡ್ರು ಬಂತಲ್ಲ ಇವತ್ತು ಫಸ್ಟ್ ಫಸ್ಟ್ ಏನು ಮೊಬೈಲ್ ತಗೊಂಡಲ್ಲ ಇವತ್ತು ಶಿವ ಅಂತ.
ಹಲೋ,
ನಾವು ಮದುವೆ ಮಾಡಲ್ಲ.
ಯಾಕೆ
ಯಾ, ಇದು ಮದುವೆ ಮಾಡಲ್ಲ, ಕೊರೋನಾ ಬಂದೈತೆ ನನಗೆ.
ತಗೋ ಮಾತಾಡ್ ನೋಡಿ, ಇವಳು ಮಾತಾಡ್ತಾಳಂತೆ ನಿನ್ ಮಗಳು.
ಹಲೋ ಅಪ್ಪ.
ಹೇಳೋ. ಏ ಥು, ನೀನ್
ಹಲೋ ಅಪ್ಪ, ನನಗ್ ಲೆಹೆಂಗಾ ತಂಬರಪ್ಪ. ನಾನು ಅಪ್ಪ ನಮ್ಮ ಅಕ್ಕನ ಮದ್ವೆಗೆ ಹಾಕಬೇಕಲ್ವಾ ನಾನು.
ನಾನು ಅಪ್ಪಲ್ಲ.
ನೀನೇ ನಮ್ಮ ಅಪ್ಪ.
ಇಲ್ಲ ಇಲ್ಲ, ನನಗೆ ಕೊರೋನಾ ಬಂದೈತೆ.
ಕೊರೋನಾ ಬಂದಿದ್ರೆ ಬಿಡು, ಆಸ್ಪತ್ರೆಗೆ ಹೋಗಿ ಇಂಜೆಕ್ಷನ್ ಕೊಡ್ಸ್ಕವ ಹೋಗ್ತೈತೆ.
ಇಲ್ಲ ಇಲ್ಲ ಬಿಡಮ್ಮ, ನಾವು ಸುಮ್ ನೋಡು, ನಾನು ಕೆಟ್ಟ ಕೆಟ್ಟ ಮಾತು ಬೈದ್ ಬಿಡ್ತೀನಿ. ನಾನು ಇನ್ನ ಹೊಸ ಮೊಬೈಲ್ ಇವತ್ತು ತಗೊಂಡ್ರೆ ಪೂಜೆ ಮಾಡಿಲ್ಲ.
ಯಾಕ್ ಬೈಬೇಡ ಕಣಪ್ಪ, ನಾನು ನಿನ್ ಮಗ್ಳಲ್ವಾ?
ಹ್ಮ್, ಇವತ್ತಿನ ಪೂಜೆ ಮಾಡಿಲ್ಲ ಮೊಬೈಲ್, ನಾನು ಕೆಟ್ಟ ಕೆಟ್ಟ ಮಾತು ಬೈದ್ ಬಿಡ್ತೀನಿ.
ಅಪ್ಪ, ನನಗೆ ನಾಳಿಕೆ ಲೆಹೆಂಗಾ ತಾಂಬ.
ನನಗೆ ಲೆಹೆಂಗ ಆಗೋಯ್ತೆ ಹಿಂದ ಕಡೆಗೆ ಲೆಹೆಂಗ.
ಲೆಹೆಂಗಾ ತಂಡಿ, ಅಮ್ಮಂಗ್ ಸೀರೆ ತಂಡಿ, ಎಲ್ಲ ತಂಡಿ ಬಾ.
ಕಾರ್ ಮಾಡ್ಕೊಂಬ
ಕಾರ್ ಮಾಡ್ಕೊಂಡ್ ಬರಣ, ಬಸ್ ಮಾಡ್ಕೊಂಡ್ ಬರ, ಥೂ ಬಸ್ಸಲ್ ಬರಣ.
ನೀವೇನ್ರಾಗೂ ಬರ್ಬೇಡ್ರಿ, ನಾವು ಮದುವೆ ಮಾಡು ಮದುವೆನೂ ಮಾಡಲ್ಲ, ಏನೂ ಇಲ್ಲ ನಾವು.
ಗಾಡಿಗೆ ಹೋಗೋಣ ಹಂಗಾರೆ ನೀನು.
ಹಂಗಾರೆ ನಾನು ನೀನು ಅಮ್ಮ ಗಾಡಿಲೇ ಹೋಗೋಣ ಬಾ ಮನೆ ತಕ್ಕೆ.
ಏಯ್, ಎಷ್ಟು ಬುದ್ಧಿ ಕಲ್ತಿದ್ದೆ ನೋಡಿ ಈ ವಯಸ್ಸಿಗೆನ.
ನೀನೇ ಅಲ್ವಾ ಕಲ್ಸಿರೋದು.
ಸುಮ್ಮನೆ ಇಡಮ್ಮ, ನಮಗೆ ನನಗೆ ತಲೆಗೆ ಕೆಟ್ಟ ಕೆಟ್ಟ ಮಾತು ಬೈದ್ಬಿಡ್ತೀನಿ ನಾನು.
ಏನು ಅಂದ್ರೆ ಏನು ಅಂದ್ರೆ ಏನು ಅಂದ್ರೆ ನಮ್ಗೆ ಯಾಕೆ ಈ ತರ ಮಾಡ್ತಿದ್ದೀರಾ?
ನಮ್ಮ ಮೊಬೈಲ್
ನಾವು ಊರಾಗಿಂದ ಬಸ್ಸಲ್ಲೇ ಬರೋಣ, ಇಲ್ಲಾಂದ್ರೆ ಕಾರ್ ಮಾಡ್ಕೊಂಡು ಬರೋಣ, ಇಲ್ಲ ನೀನ್ ನಮ್ನ ಟೂ ವೀಲರ್ ಕರ್ಕೊಂಡು ಹೋಗ್ತೀಯಾ, ಇಲ್ಲ ಟ್ರೈನಲ್ಲಿ ಬರೋಣ, ನಾವ್ ಏನ್ರಲ್ಲಿ ಬರೋಣ?
ಮೊಬೈಲ್
ನಮ್ಗೆ ಯಾಕೆ ಈ ತರ ಮಾಡ್ತಿದ್ದೀರಾ? ನಮ್ಮ ಮೇಲೆ ಪ್ರೀತಿ ಇಲ್ವಾ ನಿಮ್ಗೆ? ಬೋನಸ್ ಇಲ್ವಾ? ಏನಿಲ್ವಾ? ಯಾಕೆ?
ನಿಮ್ಮ ಅವ್ನ್.
ಏನ್ ನಮ್ಮ ಸಮಾಚಾರ?
ಯಾರು ಹೇಳು?
ನಾನ್ ರತ್ನಿ ತಮ್ಮ.
ಅಯ್ಯಯ್ಯೋ ತಾಯಿ ನಾಯಿ ಹ್ಮ್ ಹ್ಮ್ ಎತ್ತು ಹೋದ್ರು ಆ ನನ್ನ ಮಕ್ಳೇ ಮಾಡ್ತಾರಲ್ಲ ನಮ್ಮನ್ನ. ಮಳೆ ಬೇರೆ ಜೋರಾತು.
ನಾನ್ ರತ್ನಿ ತಮ್ಮ ಮಾಮ, ಚೆನ್ನಾಗಿದ್ದೀಯಾ?
ಯಾರಿಗ್ ಮಾಡಿದಿ ಮಾಮ ನೀನು?
ನಮ್ ಬಾವ ನರಸಿಂಹರಾಜನ್ಗೆ.
ಪಾವನ ನಾನು?
ಹಾ.
ಯಾವ ಊರು ನಿಂದು? ಅಯ್ಯ ನೀನ್ ತಾಯಿನ ಹಕ್ಕ್ಯಾಯ.
ಏ ಮೊದ್ಲು ನಿಮ್ಮೂರಾಗ ಇದ್ದಿದ್ದಲ್ವಾ? ಅದೇ ಮದ್ವೆಗಿಂತ ಮುಂಚೆ ನಮ್ಮ ಮಕ್ಳು ಲವ್ ಮಾಡ್ತಿದ್ದಲ್ಲ, ರತ್ನ ರತ್ನಮ್ಮನ್ ಮದ್ವೆ ಮಾಡ್ತಿದ್ದೆ ಮದ್ವೆಗಿಂತ ಮುಂಚೆ.
ಹ್ಮ್ ಯಾಲವು
ಆಮೇಲೆ ಮೊನ್ನೆ ತಿಪ್ಪೂರಿಗೆ ಬಂದಿದ್ದಲ್ಲ ನಮ್ಮ ಅಕ್ಕನ ಮನೆಗೆ.
ನಿನ್ ಬೆಟ್ಟ ಯಾರು ಇರ್ಲಿಲ್ವಾ?
ಯಾಕೆ ಹೋಗಿದ್ದಾರೆ? ನಾಲ್ಕೈದು ತಿಂಗಳಿಂದ ಬಂದಿರ್ಲಿಲ್ವಾ ನೀನು? ಬಂದು ಕಾರಾಗಿ ದೇವಸ್ಥಾನ ಧರ್ಮಸ್ಥಳಕ್ಕೆ ಹೋಗ್ಬೇಕಾದ್ರೆ ಕಾರಲ್ಲಿ ಬಂದು ಮಾತಾಡ್ಸ್ಕೊಂಡು ಅವಾಗ ಅವಾಗ ಒಂದ್ ಒಂದ್ ರಾತ್ರಿ ಬಂದು ಇದ್ದೋಗ್ತಿರ್ಲಿಲ್ವ ನೀನು?
ಮನೆಗೆ ಹೋಗ್ಬಿಡ್ತೀನಿ. ತಾಯಿನ ಸೀಮೆಣ್ಣೆ ಎಲ್ಲರ ಬೆಂಕಿ ಇಕ್ಬಿಡ್ತಿಲ್ಲ ನನ್ನ ಮಗನೇ, ನೀ ಎಷ್ಟು ಜನ ಕೊಟ್ಟಿದ್ದೆ ನೀನು?
ಆ ಯಾಕೆ ಬಂದಿರಲಿಲ್ವ ನೀನು? ಆಣೆ ಮಾಡು, ನರಸಿಂಹಸ್ವಾಮಿ ಮೇಲೆ ಆಣೆ ಮಾಡು.
ಅಯ್ಯಯ್ಯೋ ತಾಯಿ. ಹಲೋ, ಯಾರು ಯಾರು ಹೇಳಿ ಕಮ್ಮೆ?
ಹಲೋ, ಹಾ, ನಾನ್ ವೆಂಕಟೇಶ.
ತಾಯಿನ ಹ್ಮ್ ವೆಂಕಟೇಶ್ ಅಣ್ಣ ಗೌಡ್ರು ದನಿನೇ ಅಲ್ವಲ್ಲ ಈ ನನ್ನ ಮಗ ಯಾರು ಅಂತ ಕಾಣನು.
ಆ ಹಲೋ,
ಹಲೋ
ಎಲ್ಲಿದ್ದೆ ಮಾಮ?
ಮಾಮ ಎದುರಿಗೆ ಸಿಕ್ಬಿಟ್ರೆ ಕೆರ ಹರ್ದು ಹಂಗ್ ಬಿದ್ಬಿಡ್ತೀನಿ ನನ್ನ ಇವತ್ತು.
ಹಾ.
ಭೂಮಿ.